ಶ್ರೀ ನಾರಾಯಣ ಗುರು ಅವರು ಜಾತಿ ಮತ ಭೇದವಿಲ್ಲದೆ ಎಲ್ಲರೂ ಒಂದೇ ಎನ್ನುವ ಸಂದೇಶವನ್ನು ಸಾರಿದ್ದಾರೆ. ಅವರ ಆದರ್ಶವನ್ನು ನಾವೆಲ್ಲರೂ ಪಾಲಿಸುವಂತಾಗಬೇಕೆಂದು ಬಿಲ್ಲವ ಸಂಘದ ವಿರಾಜಪೇಟೆ ತಾಲೂಕು ಅಧ್ಯಕ್ಷ ಬಿಎಂ ಗಣೇಶ್ ಹೇಳಿದ್ದಾರೆ. ವಿರಾಜಪೇಟೆ ತಾಲೂಕು ಬಿಲ್ಲವ ಸೇವಾ ಸಂಘದ ವತಿಯಿಂದ ಸಮೀಪದ ಬಿಟ್ಟಂಗಾಲ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಅಂಬಟಿಯಲ್ಲಿ ನಡೆದ ಬ್ರಹ್ಮಶ್ರೀ ನಾರಾಯಣ ಗುರು 170ನೇ ಜಯಂತಿ ಅಂಗವಾಗಿ ಹೆಚ್ಚು ಅಂಕ ಪಡೆದ ವಿದ್ಯಾರ್ಥಿಗಳಿಗೆ ಪ್ರತಿಭಾ ಪುರಸ್ಕಾರ ಸಮಾರಂಭದಲ್ಲಿ ನಾರಾಯಣ ಗುರು ಮೂರ್ತಿಗೆ ದೀಪ ಬೆಳಗಿಸಿ ಪುಷ್ಪನಮನ ಸಲ್ಲಿಸಿದ ಬಿಎಂ ಗಣೇಶ್ ಅವರು ಬಳಿಕ ಸಭೆಯನ್ನು ಉದ್ದೇಶಿಸಿ, ವಿರಾಜಪೇಟೆ ತಾಲೂಕಿನಲ್ಲಿ ಬಿಲ್ಲವ ಜನಾಂಗ ಹೆಚ್ಚಿನ ಸಂಖ್ಯೆಯಲ್ಲಿದ್ದು ಕಾರ್ಯಕ್ರಮಗಳನ್ನು ನಡೆಸಲು ಸಭಾಂಗಣ ಇಲ್ಲದಿರುವ ಕಾರಣ ಶ್ರೀ ನಾರಾಯಣಗುರು ಮಂದಿರದ ಆವರಣದಲ್ಲಿ 1 ಎಕರೆ ಜಾಗ ಇರಿಸಲಾಗಿದ್ದು ಅನುದಾನಕ್ಕಾಗಿ ಸರ್ಕಾರವನ್ನು ಕೋರಲಾಗಿದೆ ಎಂದರು. ಮುಖ್ಯಮಂತ್ರಿಗಳ ಕಾನೂನು ಸಲಹೆಗಾರರು ಶಾಸಕ ಎಸ್ ಪೊನ್ನಣ್ಣ ಅವರಿಗೆ ಮನವಿ ಸಲ್ಲಿಸಿದಾಗ ಸಮುದಾಯ ಭವನ ನಿರ್ಮಿಸಿಕೊಡುವ ಭರವಸೆ ನೀಡಿದ್ದಾರೆ ಎಂದರು.
ಅವೆಲಕ್ಕೆ ಪ್ರತಿಭಾ ಪುರಸ್ಕಾರ ಸ್ವೀಕಾರ ಮಂತ್ರಿ ಜೋಕ್ಲೆ, ಇನಿ ನಮ್ಮ ಇನಿ ಬ್ರಹ್ಮಶ್ರೀ ನಾರಾಯಣ ಗುರುನ 170ನೇ ಜನ್ಮದಿನನು ಆಚರಿಸೋಣ. ಆರ್ನ ಮಾರ್ಗದರ್ಶನ ಭಾರಿ ಉಂಟು ನಮಕ್. ದಯಪಂಡ ನಮ್ಮ ದುಂಬುದ ಕಾಲಟ್ಟು ನಮ್ಮ ಒಬ್ಬೇ ಒಂದು ಟೆಂಪಲ್ಗೆ ಪೋಡಂಡ ನಮ್ಮನೆ ಅಸ್ಪೃಶ್ಯತೆ ನೆನಪುನನ್ನೇ ದೀಡ್ತೆ ನಮಕ್ ಒಳ್ಳ ಉಲಾಯಿ ನುಪ್ಪುನಂಚಿನ ಅವಕಾಶ ಇಜ್ಜಾಂಡೆ. ಐನು ಹೋಗಲಾಡ್ಸೈನಾರೆ ಈ ನಮ್ಮ ಬ್ರಹ್ಮಶ್ರೀ ನಾರಾಯಣ ಗುರು. ಆರು ಪಾಡ್ನಂಚಿನ ಒಂಜಿ ಮಾರ್ಗದರ್ಶನ ಉಂಟು. ನಮ್ಮ ಇನಿ ಈ ಲೆವೆಲ್ಗೆ ಬತ್ತಾ ಪಂಡ ನಮ್ಮ ಏತ್ ಆರ್ನ ಕಾರ್ ಅಡ್ಡ ಬುರುಂಡಲ ಯಾರುಜಿ. ಅವೆಲ್ಲಕ ಈ ನಮ್ಮ ಜೋಕುಲೆಗಿದ್ದೆ ನಮ್ಮ ಪ್ರತಿಭಾ ಪುರಸ್ಕಾರ ವರ್ಷ ಪ್ರತಿ ಒಂದೊಂದುಳ ಐಕೆ ನಮಕ್ ಧನ ಸಹಾಯ ಮಂತ್ರಂಚಿನ ನಮ್ಮ ಜನಾಂಗ ಬಾಂಧವರಿಗೆ ಯಾನು ಹೃತ್ಪೂರ್ವಕವಾದ ನಮ್ಮ ಸಂಘದ ಪರವಾದ ಅಭಿನಂದನೆ ಸಲ್ಲಿಸೋಣ. ನಮ್ಮ ಈ ಒಂದು ಕಾರ್ಯಕ್ರಮ ಮನ್ಕೊಡಂಡ ನಮ್ಮ ವೇದಿಕೆಗೆ ಸೇರುನ ಇಚ್ಚ ಸೇರುನ ಬಾರಿ ಪೊರ್ಲು ತೋಜುಂಡು. ಅಂಡ ಐನು ನಡ್ಪಾಡೋಣ ನಮ್ಮ ಒಂಜಿ ನಮ್ಮ ಆಡಳಿತ ಮಂಡಳಿ ತೆಗೆದು 15 ವರ್ಷ 15 ದಿನ ಹೊತ್ತು ಐನ ಬತ್ತಡಿ ಬೂರ್ತೆ ಈ ಕಾರ್ಯಕ್ರಮ ಅನ್ಕೊಳ್ಳೋಣ ಭಾರಿ ಕಷ್ಟ ಉಂಟು. ಐಕೆ ಏನ ಅಗ್ಲಿಗೆ ಏಪಲ್ ದಯಪಂಡ ನಮಕ್ ನಮ್ಮ ಬೆತ್ತಡಿಗೆ ಸಾಕಾರ ಮಾಡು ಏರೇ ಪಾಡು ಅಧ್ಯಕ್ಷರು ಮನ್ಕೊಡು, ಕಾರ್ಯದರ್ಶಿ ಮನ್ಕೊಡು, ಉಪಾಧ್ಯಕ್ಷರು ಮನ್ಕೊಡು ಪಂಡ ವಾ ಸಂಘಲ ಎದುರುಗು ಪೋಯರ ಸಾಧ್ಯ ಇಜ್ಜಿ. ನಿಗಲ್ ಕುಳ್ಳಿನಂಚಿನ ನಿಗಲ್ನ ಸಹಕಾರ ಇತ್ತಿದ ಈ ಸಂಘನು ವಾ ಲೆವೆಲ್ಗೆ ಪಂಡ ತರ್ಪಾಳಿ. ದಯಪಂಡ ನಮ್ಮ ಖಜಾಂಚಿಲು ಯಾಕಂದ್ರೆ ಫಸ್ಟ್ ಪಂಡಗನೆ ಪಂಡಿರು ಪತ್ರಕರ್ತರಿಗೆ ಒಂಜಿ ಇದಾತ್ ಪಂಡಿರು ಪಾಪ ಕುಳ್ಳಿಯರ ಜಾಗ ಐತಿ ನೆಕ್ಸ್ಟ್ ಇಯರ್ ತೂಕ ಅಂದ್. ಈ ನೆಕ್ಸ್ಟ್ ಇಯರ್ ತೂಕ ಅಂತ ಮನ್ಕೊಡೈನ ಮೇನ್ ಕಾರಣ ಇಂಚಿನ ನಮಕೊಂಜಿ ಮಂಟಪ ಆಡುದಂಟು. ಈ ಮಂಟಪ ಆಡುದಂಟನ ಉದ್ದೇಶ ಉಂಟು ನಮ್ಮ ಆ ಜಾಗದ ಎತ್ತನ ನಮ್ಮ ಇನೇ ಉಂಟಲ್ಲ ಅಂದ್ವೇ ಒಂಜಿ ಪಂಡೊಂದುಳ್ಳ ಆತೆ ಆತಂತೆ ಅವು ಕಾರ್ಯರೂಪಕ್ಕೆ ಬತ್ತೊಂದು.
ಕಾರ್ಯಕ್ರಮದಲ್ಲಿ ಎಸ್ಎಸ್ಎಲ್ಸಿ ಮತ್ತು ಪಿಯುಸಿಯಲ್ಲಿ 80%ಕ್ಕಿಂತ ಹೆಚ್ಚು ಅಂಕ ಪಡೆದ ಸಮುದಾಯದ ವಿದ್ಯಾರ್ಥಿಗಳಿಗೆ ಪ್ರತಿಭಾ ಪುರಸ್ಕಾರ ನಡೆಯಿತು. ಅತಿಥಿಗಳಾಗಿ ಮಣ್ಣಪ್ಪ ಪೂಜಾರಿ, ಸರ್ಕಾರಿ ಅಭಿಯೋಜಕ ಅಮೃತ ಸೋಮಯ್ಯ, ನಿವೃತ್ತ ಶಿಕ್ಷಕಿ ಸುನಂದ ಸಭೆಯನ್ನು ಉದ್ದೇಶಿಸಿ ಮಾತನಾಡಿದರು. ದಾನಿಗಳಾದ ಬಿಎಸ್ ನಾರಾಯಣ, ಬಿಲ್ಲವ ಸಂಘದ ಉಪಾಧ್ಯಕ್ಷ ಪುರುಷೋತ್ತಮ, ಖಜಾಂಚಿ ಬಿಎಂ ಸತೀಶ್ ಪೂಜಾರಿ, ಕಾರ್ಯದರ್ಶಿ ಜನಾರ್ದನ, ಗೌರವಾಧ್ಯಕ್ಷ ಬಿಆರ್ ರಾಜ ಮತ್ತಿತರ ಪ್ರಮುಖರು ಪಾಲ್ಗೊಂಡಿದ್ದರು.
ಕೈ ಒಂಚೂರು ಕೆಳಗೆ ಬರಲಿ, ಕೈ ಒಂಚೂರು. ಎಸ್.
ಗುರು ಜಯಂತಿ ಮೇರ್ನ ಈ ಒಂಜಿ ಕಾರ್ಯಕ್ರಮ ಮೂಲ ಯಶಸ್ವಿ ಮಲ್ತೊಂದುಲ್ಲ. ಆರೆನ ಒಂಜೇ ಒಂಜಿ ಇಂದೆಟ್ ನಮ್ಮ ಬತ್ತಿನ ಒಂದೇ ಜಾತಿ, ಒಂಜೇ ಮತ, ಒಂಜೇ ದೇವರು ಪನ್ಪುನ ಒಂಜಿ ಅಭಿಯಾನ ಆರ್ ದೇಶ ಇಡೀ ಸುತ್ತುದು ನಮ್ಮ ಪಾಪ ತಗ್ಲೇನು ಮಾತೆರ್ನೆಲ್ಲ ಒಂಜೇ ಇಂದೆಟ್ ಬರಡು ಪನ್ಪುನ ಒಂಜಿ ಉದ್ದೇಶ ಆರ್ ಬಾರಿ ಬೆಂದಿತ್ತು. ನಮ್ಮ ನಮ್ಮ ಜಾತಿ ತಗ್ಲೆಗ್ಲ ಬಾರಿ ಒಂಜಿ ಸಹಕಾರ ಮಲ್ತಿದ್ದೇವೆ. ಆರ್ನ ಒಂಜಿ ನೆನಪಿನ ಒಂದೆಟ್ಟು ನಮ್ಮ ಈ ಜನ್ಮದಿನವನ್ನು ಆಚರಣೆ ಇನ್ನಿತ ಈ ಕಾರ್ಯ.
ನಮ್ಮ ಬಂಟ್ವಾಳ ಮುಲ್ಕಿಂತ ಮುಲ್ಪ ಬತ್ತಿನ ಮಾತ ಕೊಡೆಗ್ಲ ಉಂದೆನ್ ಆಚರಣೆ ಮಲ್ತೊಂದುಲ್ಲೆರ್. ಆಂಡ ಮಾತೆರ್ಲ ಕೈ ಜೋಡಿಸಾವೊಡು, ಕೈ ಕೈ ಜೋಡಿಸಿದರೆ ಕೈ ಚಪ್ಪಾಳೆ ಅಂಚನೆ ಈ ಎಂಕ್ ಅವಕಾಶ ಕೊರ್ನೈಕ್ ಮಾತ ಗಣ್ಯೆರೆಗ್ಲ ವೇದಿಕೆ. ನಮಸ್ಕಾರವನ್ನು ತಿಳಿಸಾವೆ.